ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಬಿ ಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ವೇದಿಕೆಗೆ ತಮಗೆ ಸ್ವಾಗತ. ಸರ್, ಸಂತ ಕವಿ ಕನಕದಾಸ್ ಹಾಗೂ ತತ್ವಪದ ಅಧ್ಯಯನ ಕೇಂದ್ರದ ವತಿಯಿಂದ ನಮ್ಮ ನಾಡಿನ ತತ್ವಪದಗಳ ಸಂಗ್ರಹ ಕಾರ್ಯ ನಡೆಯುತ್ತಿರುವ ಈ ಸುಸಂದರ್ಭದಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯ ಕ್ಷೇತ್ರ ತಜ್ಞರಾಗಿದ್ದಕ್ಕೆ ತಮಗೆ ಅಭಿನಂದನೆಗಳು.
ಧನ್ಯವಾದಗಳು ತಮಗೆ.
ಸರ್, ಈ ಕುರಿತು ತಮ್ಮಲ್ಲಿ ಒಂದು ಮೂರು ಪ್ರಶ್ನೆಗಳನ್ನು ಕೇಳ್ತೀನಿ, ಆ ಕುರಿತು ವಿವರಿಸಿ.
ಹೇಳಿ.
ಈ ತಮ್ಮ ಕ್ಷೇತ್ರ ಕಾರ್ಯವ್ಯಾಪ್ತಿ ಉದ್ದೇಶ ಸ್ವಲ್ಪ ತಿಳಿಸಿಕೊಡಿ ಸರ್. ಮೊದಲಿಗೆ
ಮೊದಲಿಗೆ ಸಂತ ಕವಿ ಕನಕದಾಸ ಮತ್ತು ತತ್ವಪದ ಅಧ್ಯಯನ ಕೇಂದ್ರ ಅಂತಕ್ಕಂಥದ್ದು, ಇದರ ಸದ್ಯ ಇರ್ತಕ್ಕಂಥ ಅಲ್ಲಿ ಅಧ್ಯಕ್ಷ ಅಂದರೆ ಖಾತಾ ಚಿಕ್ಕಣ್ಣವರು.
ಹ್ಮ್
ಅವರ ಒಂದು ಕನಸು ಇದೆ. ಅವರು ಅಧ್ಯಕ್ಷರಾದ ಮೇಲೆ ಈ ಅಧ್ಯಯನ ಕೇಂದ್ರ ಭಾಳ ಅದ್ಭುತವಾಗಿ ನಮ್ಮ ನಾಡಿನಲ್ಲಿ ತನ್ನನ್ನು ತೆರೆದುಕೊಂಡಿದೆ ಅಂತಕ್ಕಂಥದ್ದು. ಇಡೀ ನಾಡಿನ ಅನೇಕ ಸಂಶೋಧಕರನ್ನು, ಬರಹಗಾರರನ್ನು, ಜೊತೆಗೆ ಅನೇಕ ವಿದ್ವಾಂಸರನ್ನ ಒಂದೆಡೆ ಸೇರಿಸಿ ಈ ಕನಕದಾಸನ ಸಾಹಿತ್ಯದ ಜೊತೆಗೆ ತತ್ವಪದಕರ ಅಧ್ಯಯನ ಕೇಂದ್ರ ಆದ ಮೇಲೆ ನಾಡಿನ ಮೂಲೆ ಮೂಲೆಗಿರ್ತಕ್ಕಂಥ ತತ್ವಪದಗಳನ್ನು ಸಂಗ್ರಹ ಮಾಡುವ ದೊಡ್ಡ ಕಾರ್ಯವನ್ನು ಕೈಗೊಂಡರು.
ಹ್ಮ್
ಆ ದಿಶೆಯಲ್ಲಿ ಈಗಾಗಲೇ ಸುಮಾರು ಐವತ್ತು ಸಂಪುಟಗಳಲ್ಲಿ ನಮ್ಮ ನಾಡಿನ ಬಹುತೇಕ ತತ್ವಪದಕಾರ ಸ ಪದಗಳನ್ನು ಒಂದೆಡೆ ಸಂಗ್ರಹ ಮಾಡಲಾಗಿದೆ.
ಹ್ಮ್
ಆದಾಗ್ಯೂ ಸಹಿತ ಇತ್ತೀಚೆಗೆ ಮತ್ತೆ ಅವರು ಆಲೋಚನೆ ಮಾಡಿ ಇಷ್ಟೆಲ್ಲ ಐವತ್ತು ಸಂಪುಟಗಳು ಬಂದರೂ ಸಹಿತ ಇನ್ನೂ ಹಲವಾರು ಜನ ತತ್ವಪದಕಾರರು ಬಿಟ್ಟು ಹೋಗಿದ್ದಾರೆ, ಅವರ ತತ್ವಪದಗಳು ಬಿಟ್ಟು ಹೋಗಿದ್ದಾವೆ, ಅವನ್ನು ಸಹಿತ ಸಂಗ್ರಹ ಮಾಡಬೇಕು, ಒಂದೆಡೆಗೆ ತರಬೇಕೆಂಬ ಹಂಬಲ ಅವರು ತುಡಿತ ಇದೆಯಲ್ಲ, ಇದು ಬಹಳ ಮುಖ್ಯ.
ಹ್ಮ್ ಹ್ಮ್
ಆ ದಿಶೆಯಲ್ಲಿ ಇವತ್ತು ಕೆಲವು ವಿಭಾಗವಾರು ಸಂಪಾದಕರನ್ನ ಮಾಡಿ ಒಂದೊಂದು ಜಿಲ್ಲೆಗೆ ಒಬ್ಬೊಬ್ಬ ಕ್ಷೇತ್ರ ತಜ್ಞರನ್ನು ನೇಮಕ ಮಾಡಿ ಆ ಮೂಲಕ ಬಿಟ್ಟು ಹೋಗಿರ್ತಕ್ಕಂಥ ತತ್ವಪದಗಳು ಮಾಡ್ತಕ್ಕಂಥ ಸಂಗ್ರಹ ಕಾರ್ಯವನ್ನು ಕೈಗೊಂಡಿದ್ದಾರೆ. ಈ ದಿಶೆಯಲ್ಲಿ ನಾನು ನಾನು ಕೊಪ್ಪಳ ಜಿಲ್ಲೆಯ ತುಂಬೆಲ್ಲ ತಿರುಗಾಡಿ ತತ್ವಪದಗಳನ್ನ ಸಂಗ್ರಹಿಸಬೇಕು ಅಂತ ತಿಳಿದು ಆ ಹಿನ್ನೆಲೆಯನ್ನು ಕ್ಷೇತ್ರ ಕಾರ್ಯ ತಜ್ಞರನ್ನಾಗಿ ಮಾಡಿದ್ದಾರೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಆ ದಿಶೆಯಲ್ಲಿ ನಾನು ನಿಜವಾಗಿ ಖಾತಾ ಚಿಕ್ಕಣ್ಣವರಿಗೆ ಮೊದಲಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸಬೇಕು.
ಹ್ಮ್ ಸೌಭಾಗ್ಯ.
ಜೊತೆಗೆ ಇದು ನಮ್ಮ ಜಿಲ್ಲೆಗೆ ಬಂದಂಥ ಸೌಭಾಗ್ಯ ಅಂತ ಒಂದು ಆ ಒಂದು ಒಳ್ಳೆ ಕೆಲಸದಲ್ಲಿ ಅವರು ನನ್ನ ತೊಡಗಿಸಿಕೊಂಡಿದ್ದಾರೆ ಅಂತಕ್ಕಂಥದ್ದು. ಈ ದಿಶೆಯಲ್ಲಿ ಈಗಾಗಲೇ ನಾನು ಕೊಪ್ಪಳ ಜಿಲ್ಲೆಯೆಲ್ಲ ತಿರುಗ್ತಾ ಇದ್ದೇನೆ, ತತ್ವಪದಗಳನ್ನ ಸಂಗ್ರಹ ಮಾಡಲಿಕ್ಕೆ ನನಗೆ ಪ್ರಯತ್ನ ಪಡ್ತಾ ಇದ್ದೇನೆ ಅಂತಕ್ಕಂಥದ್ದು.
ಹ್ಮ್ ಸರ್, ಇದುವರೆಗೆ ತತ್ವಪದ ಕ್ಷೇತ್ರದಲ್ಲಿ ಆದ ಬೆಳವಣಿಗೆ ಇನ್ನೂ ಸ್ವಲ್ಪ ಸ್ವಲ್ಪ ಹೇಳ್ಬೇಕಂದ್ರೆ.
ಬೆಳವಣಿಗೆ ಸಾಕಷ್ಟಾಗಿದೆ. ಈಗ ನಾಡಿನಲ್ಲಿ ನಮ್ಮ ಕ ವಿಶೇಷವಾಗಿ ಕಲ್ಯಾಣ ನಾಡಿನಲ್ಲಿ ನಮ್ಮ ಭಾಗ ನೋಡಿ ಸಾಕಷ್ಟು ಜನ ತತ್ವಪದಕಾರರಿದ್ದಾರೆ, ಅವರೆಲ್ಲ ಬಂದಿದ್ದಾರೆ. ಆದರೂ ಬಳಕೆಗೆ ಬಾರದ ತತ್ವಪದಕಾರರಿದ್ದಾರೆ ಅಂತಕ್ಕಂಥದ್ದು. ಆದ್ರೆ ಇಲ್ಲಿ ಒಂದು ಈ ಅಧ್ಯಯನ ಕೇಂದ್ರ ಒಂದು ನಿರ್ದಿಷ್ಟ ಚೌಕಟ್ಟುಗಳಿದ್ದಾವೆ.
ಹ್ಮ್
ಯಾರು ಎಂಥ ತತ್ವಪದಗಳು ಸಂಗ್ರಹ ಮಾಡ್ಬೇಕಂದ್ರೆ ಯಾವುದೇ ಭಾಷೆ, ಧರ್ಮ, ಲಿಂಗ, ಜಾತಿ ಈ ರೀತಿಯ ನಕಾರಾತ್ಮಕವಾದ ಅಂಶಗಳಿರಬಾರ್ದು.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈಗ ಯಾರು ತತ್ವಪದ ಬರೆದಂಥ ಕವಿ ಜೀವಂತ ಇರಬಾರ್ದು, ಅದು ಉದ್ದೇಶ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅಂದರೆ ಜೀವಂತ ಇದ್ದಾಗ ಹಲವಾರು ಗೊಂದಲಗಳಾಗ್ಬೋದು, ಏನೋ ಆಗ್ಬೋದು, ಪೂರ್ವಾಗ್ರಹ ಪರಿಣಿತ ಆಗಬಾರ್ದು ಅಂತ ತಿಳ್ಕೊಂಡು ಏನು ಮಾಡಿದ್ರೆ ಕೆಲವು ನಿರ್ದಿಷ್ಟ ಮಾನದಂಡಗಳನ್ನು ಸೂಚಿಸ್ತಾರೆ.
ಹ್ಮ್
ಆ ಹಿನ್ನೆಲೆಯಲ್ಲಿ ತತ್ವಪದಗಳನ್ನು ಸಂಗ್ರಹಿಸುವ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸುಮಾರಾಗಿ ಒಂದೆಡೆಗೆ ಮೊದಲಿಗೆ ಐವತ್ತು ಸಂಪುಟಗಳು ಬಂದಾಗ ಎಲ್ಲ ಪದಗಳನ್ನು ಸಂಗ್ರಹ ಮಾಡಿದರು. ಈಗ ಒಂದು ಚೌಕಟ್ಟನ್ನು ಮಾಡಿದರೆ ಆ ಚೌಕಟ್ಟಿನ ಹಿನ್ನೆಲೆಯಲ್ಲಿ ಈಗಾಗಲೇ ತತ್ವಪದಗಳು ಈ ನಮ್ಮ ಇಡೀ ಕೊಪ್ಪಳ ತಗೊಂಡಾಗ, ಕೊಪ್ಪಳ, ರಾಯಚೂರು, ಬೀದರ್ ತೆಗೆದುಕೊಂಡಾಗ ಕೆಲವು ಪದಗಳು ನಮ್ಮ ಪದಗಳು ಅಲ್ಲಿ ಸಿಗ್ಬೋದು, ಆ ಪದಗಳು ಇಲ್ಲಿ ಸಿಗ್ಬೋದು.
ಹ್ಮ್
ಆದ್ರೂ ಸಹಿತ ಈಗ ಏನು ಮಾಡಿದ್ದಾರೆ ಜವಾಬ್ದಾರಿ ಅಂದರೆ, ಇನ್ನು ಉಳಿದಂತಹ ನಾಡಿನಲ್ಲಿ ಅಳಿದು ಉಳಿದಂಥ ತತ್ವಗಳನ್ನು ಸಂಗ್ರಹಿಸಬೇಕು. ಜೊತೆಗೆ ತತ್ವಪದ ಪರಂಪರೆ ಅಂತಕ್ಕಂಥದ್ದು ಇಲ್ಲಿಗೆ ಮುಕ್ತಾಯವಾಗಿಲ್ಲ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಸುಮಾರು ಕನ್ನಡ ಸಾಹಿತ್ಯ ಆರಂಭದಲ್ಲಿ ನೋಡುವಾಗ ತತ್ವಪದ ಸಾಹಿತ್ಯ ಮೂಲಕ ಹೊಸ ಕನ್ನಡ ಸಾಹಿತ್ಯ ಮೇಲೆ ಆರಂಭ ಆಯಿತು ಅಂತಕ್ಕಂಥದ್ದು.
ಹೌದು. ಹ್ಮ್ ಹ್ಮ್ ಹ್ಮ್
ಆದ್ರೆ ಅದನ್ನು ಯಾರೂ ಗಮನಿಸಲಿಲ್ಲ ಅಂತಕ್ಕಂಥದ್ದು. ಕೇವಲ ಮುದ್ದಣ್ಣಿಂದ ಕನ್ನಡ ಸಾಹಿತ್ಯ ಅಂತಲ್ಲ, ನಮ್ಮ ಭಾಗದಲ್ಲಿ ತತ್ವಪದಕಾರ ಸಾಹಿತ್ಯ ಹೊಸಗನ್ನಡ ಚರಿತ್ರೆ ಬಂತು ಅಂತಕ್ಕಂಥದ್ದು. ತತ್ವಪದ ಅಂದರೆ ಅದು ದೊಡ್ಡ ಪ್ರಭಾವ. ಅವರೆಲ್ಲ ನೋಡುವಾಗ ಅನೇಕ, ಆದರೆ ಆ ಶರಣರು, ತತ್ವಪದ, ದಾಸರು ಅನೇಕ ವೈವಿಧ್ಯಗಳು ಕೆಲವು ಭಿನ್ನ ಭಿನ್ನ ಇದಾವೆ, ಇಲ್ಲಂತಲ್ಲ.
ಹೌದು,
ಆದರೆ ಒಂದು ತತ್ವವನ್ನು ಇಟ್ಕೊಂಡು ಅವರು ತಮ್ಮೊಳಗಿನ ವಿಶೇಷವಾಗಿರ್ತಕ್ಕಂಥ ಅನುಭವವನ್ನು ಅನುಭವವಾಗಿರ್ತಾರೆ ಅಂತಕ್ಕಂಥದ್ದು.
ಅನುಭವ ಆಗಿದೆ. ಇನ್ನೊಂದು ಈ ತತ್ವ ಪದದಲ್ಲಿ ಸರ್, ನೀವು ಸ್ವಲ್ಪ ಅಲ್ಲಿ ಆಧ್ಯಾತ್ಮನೂ ಬೆರೆತೈತೆ, ಆ ಮೂಲಕನೂ ಹೇಳ್ ಹ್ಮ್ ಹ್ಮ್
ಹ್ಮ್ ಆಧ್ಯಾತ್ಮ ಇದೆ. ಆಧ್ಯಾತ್ಮ ತತ್ವಪದಕರ ಹಂಗೆ ಅಲ್ಲಿ ಒಳಗಿನ ಮನಸ್ಸನ್ನು ಹೊರಗಾಕಿ ಬಿಡ್ತಾರೆ.
ಹ್ಮ್
ತಮಗಾದ ನೋವುಗಳನ್ನ, ನಲಿವನ್ನ, ಜೊತೆಗೆ ಆ ತಾವು ಕಂಡಂತ ನೋವನ್ನು ಹಾಡಾಗಿ ಪರಿವರ್ತಿಸ್ತಾರೆ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಅವ್ರು ಯಾವುದೇ ಅವ್ರು ಎಲ್ಲವನ್ನ ಅಂದ್ರೆ ಒಂದು ಕ್ಷಣ ಒಂದು ಕ್ಷಣ ಅನ್ಸೈತಿ, ಅದು ಯಾವುದೇ ಅದು ಶರಣರಿದ್ದಂಥ ಏಕದೈವ ನಿಷ್ಠೆ ಇರೋದಿಲ್ಲ. ಬರ್ತಾರೆ ಎಲ್ಲೋ ಕೆಲವು ತತ್ವಪದ ಗಮನಿಸ್ತೀವಿ, ಅಲ್ಲಿ ತತ್ವ ಇಂಪಾರ್ಟೆಂಟ್ ಅಂತಕ್ಕಂಥದ್ದು.
ಹ್ಮ್
ಅಲ್ಲಿ ವಿಶೇಷವಾಗಿ ಬಂದು ಗುರುಪಂಥ ಅಂತಕ್ಕಂಥದ್ದು, ಗುರುನೇ ಬಹಳ ಮುಖ್ಯ ಆಗ್ತಾನೆ ಅಂತಕ್ಕಂಥದ್ದು.
ಗುರುಪಂಥ.
ಆ ಗುರು ಜ್ಞಾನವನ್ನು ಹಿಡ್ಕೊಂಡು ಅವರು ಇದು ಮಾಡ್ತಾರೆ ಅಂತ
ಹ್ಮ್. ಇನ್ನೊಂದು ಸರ್, ಈಗ ನೀವು ಆ, ಈ ತತ್ವಪದಕಾರರು ಅವರು ಕಾಲಾನಂತರ ಅವನ್ನ ನೀವು ಸಂಗ್ರಹ ಕೊಡ್ತೀರಿ, ಕೆಲವೊಂದು ಇಲ್ಲ ಮಾಡಂಗಿಲ್ಲ.
ಸಂಗ್ರಹ ಮಾಡ್ತೀವಿ. ಅದು ಜೀವ ಜೀವಂತಿದ್ದವ್ರನ್ನ ಸಂಗ್ರಹ ಮಾಡಲ್ಲ, ಅದು ನಿಯಮ ಹಂಗಿದೆ.
ಹೌದು.
ಈಗ ಯಾರು ಈಗ ತತ್ವಪದ ಬರೆದವರು ಇದ್ದಾರೆ, ಅನೇಕ ಜನ ಇದ್ದಾರೆ. ನಮ್ಮ ಜಿಲ್ಲೆ ತಾಳಕೇರಿ ಬಸವರಾಜ್ ಹೂಗಾರ್ ಇದ್ರು, ಈಗಾಗಲೇ ಕೇಂದ್ರದ ಸಂಗ್ರಹ ಮಾಡಿದ್ದಾರೆ. ಹೀಗೆ ತತ್ವಪದಕಾರ ಗಮನಿಸುವಾಗ ಇದೆಲ್ಲ ಯಾರು ಜೀವಂತ ಇಲ್ವೋ ಆ ಜೀವಂತ ಇರದೇ ಇರುವವ್ರನ್ನ ಸಂಗ್ರಹ ಮಾಡ್ತಿದ್ದಾರೆ ಅಂತಕ್ಕಂಥ
ಹ್ಮ್. ಇನ್ನೊಂದು ಸರ್, ಈ ತತ್ವಪದಗಳಲ್ಲಿ ಕೆಲವೊಂದು ಅಂಕಿತ ನಾಮ ಇರ್ತವೆ.
ಅಂಕಿತನಾಮ ಇರುತ್ತೆ.
ಹ್ಮ್
ಅವ್ರು ಹೆಚ್ಚು ಅಂಕಿತನಾಮವನ್ನ ಕೆಲವೊಂದು ಅಂಕಿತ ತಮ್ಮ ಇಷ್ಟ ದೈವನ ಇಟ್ಕೊಂಡಿರ್ತಾರೆ, ಇಲ್ಲ ವಿಷಯ ಗುರುವನ್ನು ಇಟ್ಕೊಂಡಿರ್ತಾರೆ.
ಹ್ಮ್
ಅದನ್ನ ಬಹಳ ಪತ್ತೆ ಹಚ್ಚಬೇಕು. ಈಗಾಗಲೇ ಅದ್ಭುತವಾದ ಕೆಲಸವನ್ನ ಕೇಂದ್ರದವ್ರು ಮಾಡಿದ್ದಾರೆ. ಐವತ್ತು ಸಂಪುಟಗಳು ಬಂದವ.
ಹ್ಮ್.
ಈಗ ಏನ್ ಮಾಡ್ತೀವಿ ಅಂತಂದ್ರೆ, ಈ ಐವತ್ತು ಸಂಪುಟಗಳು ಬಂದು ಬಂದಾಗ್ಯೂ ಸಹಿತ ಬಿಟ್ಟು ಹೋದ ತತ್ವಪದಗಳಿದಾವ. ಆ ಬಿಟ್ಟು ಹೋಗಿರ್ತಕ್ಕಂಥ ತತ್ವಪದಗಳು ಏನಿದಾವ, ಯಾವ್ಯಾವ ತತ್ವಪದಕಾರ ತತ್ವಪದಗಳಿದಾವೆ, ಅದನ್ನ ನಾವು ಗಮನಿಸ್ತೇವೆ ಅಂತಕ್ಕಂಥದ್ದು.
ಸರ್, ಇನ್ನೊಂದು, ಇವಾಗ ನೀವು ಕ್ಷೇತ್ರ ಕಾರ್ಯ ನಡೆಸ್ರಿ, ಈಗ ಗ್ರಾಮೀಣ ಪ್ರದೇಶದಲ್ಲಿ ಹೋಗಿರಿ, ಈಗ ಅಲ್ಲಿ ಬಹಳಷ್ಟು ಜನ ಸ್ವಲ್ಪ ಶಿಕ್ಷಣದ ಕೊರತೆ ಇರುತ್ತೆ.
ಹ್ಮ್
ಅವ್ರ ಅಜ್ಜ ಮುತ್ತಜ್ಜ ಅವರು ಬರೆದಿಟ್ಟಿರ್ತಾರೆ, ಕೆಲವೊಂದು ಸಂಗ್ರಹಿಸಿಟ್ಟಿರ್ತಾರೆ, ಕೆಲವೊಬ್ರು ಸಂಗ್ರಹಿಸಿಟ್ಟಿರಂಗಿಲ್ಲ, ಬರೇ ಬಾಯಿ ಆಡು ಭಾಷೆಯಿಂದ ಇದು ಮಾಡ್ತಾರೆ.
ಅದನ್ನೇ ಅದೇ ಉದ್ದೇಶ, ನಮ್ಮ ಉದ್ದೇಶ ಅದನ್ನೇ.
ಹ್ಮ್
ಈ ಭಜನೆ ಪದ ಹೋಗಿ ಕೇಳಬೇಕು, ಅದು ಕೇಳಬೇಕು, ಅದು ಅದನ್ನು ನಾವು ರೆಕಾರ್ಡಿಂಗ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಈಗ ನಿಮ್ಮ ಸತ್ಯ ನಾವು ಯಾಕೆ ಇದನ್ನ ವಾಹಿನಿ ಮೂಲಕ ಕೇಳ್ತಂದ್ರೆ, ನಿಮ್ಮಲ್ಲಿದ್ದರೆ ಹಳೆಯ ಪುಸ್ತಕಗಳು, ತತ್ವಪದಗಳ ಪುಸ್ತಕ ಇದ್ದರೆ ಅಥವಾ ಹಾಡೋರಿದ್ರೆ ಅದಕ್ಕೆ ಹಾಡ್ತಿರ್ತಾರೆ, ಅವು ಏನಾದ್ರು ಹೊಸ ರಚನೆ ಇದ್ದರೆ ಅದನ್ನು ನಾವು ಸಂಗ್ರಹ ಮಾಡ್ತೇವೆ. ನಾವು ಹೊಸ ರಚನೆಗಳಿದ್ರೆ ಸಂಗ್ರಹ ಮಾಡ್ತೀವಿ. ಆಮೇಲೆ ಅದನ್ನು ಪರಿಶೀಲನೆ ಮಾಡಿ ನಾವು ಒಂದು ಕ ಸಮಿತಿ ಇದೆ, ಪರಿಶೀಲನೆ ಮಾಡಿ ಯಾವ ಹೊಸ ಪದಗಳು ಇದರಲ್ಲಿ ಹೊಸವಿದ್ದಾವೋ ಹಳೆವಿದ್ದಾವೋ ಅದನ್ನೆಲ್ಲ ಆಮೇಲೆ ಪರಿಶೀಲನೆ ಮಾಡ್ತೀವಿ.
ಹ್ಮ್
ಮೊದಲು ನಾವು ಉದ್ದೇಶ ಸಂಗ್ರಹ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಏನಪ್ಪ ತತ್ವಪದಕಾರ ಯಾರು, ಎಷ್ಟು ಜನ ಹಾಡ್ತಾರೆ, ಅವ್ರು ಏನು ಹಾಡ್ತಾರೆ, ಅವ್ರು ಯಾವ್ಯಾವ ತತ್ವಪದ ಹಾಡ್ತಾರೆ, ಇದನ್ನೆಲ್ಲ ಸಂಗ್ರಹ ಮಾಡ್ತೀವಿ. ಅದಕ್ಕೆ ವಿಶೇಷವಾಗಿ ನಮ್ಮ ಜಾತ್ರೆ ಸಂದರ್ಭದಲ್ಲಿ, ಭಜನಾ ಸಂದರ್ಭ ಸಿಗ್ತವೆ, ಅದು ರೆಕಾರ್ಡ್ ನಾವು ರೆಕಾರ್ಡಿಂಗ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಮ್ ಹೌದು, ಅದು ಈ ಅದು ಹೆಚ್ಚಿನ ಹೆಚ್ಚು ಈ ಪ್ರಸ್ತುತ ಶ್ರಾವಣ ಮಾಸದಲ್ಲಿ ಭಜನೆ ಅವೆಲ್ಲ ಇರ್ತವ, ಇದು ಅದನ್ನ ಪತ್ತೆ ಹಚ್ಚಿ ಒಂದಿಷ್ಟು ಅನುಕೂಲ.
ಅದೇ ಭಜನೆ. ಹ್ಞೂ ಮತ್ತೆ ಹೆಚ್ಚು ಹ್ಞೂ
ಸರ್, ಈಗ ನಮ್ಮ ತಾಲೂಕಿನ ಜನತೆಗೆ ತಾವು ಹೇಳೋದಾದ್ರೆ ಮತ್ತು ನಮ್ಮ ಜಿಲ್ಲೆಯ ಜನತೆಗೆ ಆ, ಈ ರೀತಿ ತತ್ವಪದಗಳೇನಿದ್ನಪ್ಪ ಅಂದ್ರೆ
ಹ್ಞೂ ನಾನು ಹೇಳೋದಿಷ್ಟೇ, ಎಲ್ಲರಲ್ಲಿ ಅತ್ಯಂತ ವಿನಯಪೂರ್ವಕ ಹೇಳಂದರೆ, ನಿಮ್ಮ ಊರಿನಲ್ಲಿ ತತ್ವಪದ ಆಡೋರಿದ್ದರೆ ನಮ್ಮ ಗಮನಕ್ಕೆ ತಂಬರಿ. ಅವ್ರು ಯಾವ ತತ್ವಪದಗಳು ಆಡ್ತಾರೆ, ನಾವು ಬರ್ತೇವೆ, ಒಂದು ಭೇಟಿ ಕೊಡ್ತೇವೆ. ಅಥವಾ ಆ ತತ್ವಪದಕಾರ ಇದ್ದರೆ ಯಾವುದೇ ಇರಲಿ, ಮೊದಲು ನಮ್ಮ ಗಮನಕ್ಕೆ ತರಬೇಕಂತ ನಿಮ್ಮ ವಾಹಿನಿ ಮೂಲಕ ಕೇಳೋದಿಷ್ಟೇನೆ. ನಮ್ಮ ಜಿಲ್ಲೆ ಆಡ್ತಕ್ಕಂಥ ಅನೇಕ ಹಾಡುಗಾರರಿದ್ದಾರೆ ಅಂತಕ್ಕಂಥದ್ದು, ಅನೇಕ ಹಾಡುಗಾರರಿದ್ದಾರೆ. ಅವರು ಹಾಡುವ ಹಾಡುಗಳನ್ನು ನಮಗೆ ಗಮನಿಸಿದ್ರೆ ಸಾಕು. ಸಾಧ್ಯವಾದರೆ ಗಮನಕ್ಕೆ ತನ್ರಿ. ಅಥವಾ ನಿಮ್ಮ ಮನೆಯಲ್ಲಿ ಹಳೆಯ ತತ್ವಪದ ಬರೆದಂಥ ಪುಸ್ತಕಗಳಿದ್ದರೆ, ನಿಮ್ಮ ಅಜ್ಜ ಮುತ್ತಜ್ಜ ಇರ್ತಾರೆ, ಬಹಳಷ್ಟು ಜನ ಇದ್ದಾರೆ ಅಂತಕ್ಕಂಥ ಅಂಥ ಹಾಡುಗಳಿದ್ರೆ ಅದನ್ನು ನಮ್ಮ ಗಮನಕ್ಕೆ ತಂಬರಿ, ನಾವು ಪರಿಶೀಲನೆ ಮಾಡ್ತೀವಿ. ಇದು ಇದು ಒಂದು ಒಳ್ಳೆಯ ಕಾರ್ಯ. ಇಂತಹ ಸಂದರ್ಭದಲ್ಲಿ ಅಪ್ರಕಟವಾಗಿದ್ದ ಪ್ರಕಟವಾಗುತ್ತೆ, ಜೊತೆಗೆ ನಿಮ್ಮ ಪರಂಪರೆ, ನಿಮ್ಮ ಹಿರಿಯರ ಒಂದು ಹೆಸರು ಅದರಲ್ಲಿ ಬರುತ್ತೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್ ಬರ್
ಆ ಹಿನ್ನೆಲೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಕೇಳೋದಿಷ್ಟೇ, ನಿಮ್ಮ ಊರಿನಲ್ಲಿರ್ತಕ್ಕಂಥ ಹಾಡುಗಾರರು, ಹಿಂದೆ ಆಗಿರುವ ತತ್ವಪದಕಾರರು, ಶೇಣರು ಅವರಿದ್ದರೆ ನಮ್ಮ ಗಮನಕ್ಕೆ ತಂಬರಿ. ಅವರ ಸಾಹಿತ್ಯವನ್ನು ನಾವು ಸಂಗ್ರಹ ಮಾಡ್ತೀವಿ, ಅದು ಬೆಳಕಿಗೆ ಬರಬೇಕು. ಇದು ನಾಡಿನ, ನಮ್ಮ ನಾಡಿನ ಅಮೂಲ್ಯ ನಿಧಿ ಅಂತಕ್ಕಂಥದ್ದು.
ಅಮೂಲ್ಯ ನಿಧಿ ಸತ್ಯ.
ನಿಧಿಯನ್ನು ಪತ್ತೆ ಹಚ್ಚುವ ಕೆಲಸ ನಾವೆಲ್ಲರೂ ಸಹಕರಿಸಬೇಕು. ಅದೇ ಉದ್ದೇಶದಿಂದನೇ
ಸರ್, ತಮ್ಮ ಮೊಬೈಲ್ ಸಂಖ್ಯೆ ಹೇಳಿ, ಸಂಪರ್ಕ ಸಂಖ್ಯೆ ಅಂತ.
ನಮ್ಮ ಸಂಪರ್ಕ ಸಂಖ್ಯೆ double nine seven two seven eight three two double four, ಒಂಬತ್ತು ಒಂಬತ್ತು ಏಳು ಎರಡು ಏಳು ಎಂಟು ಮೂರು ಎರಡು ನಾಲ್ಕು ನಾಲ್ಕು. ಅಥವಾ ನಿಮ್ಮ ವಾಹಿನಿಯವ್ರನ್ನ ಸಂಪರ್ಕಿಸಿ ಸಹಿತ ನೀವು ನಮ್ಮ ಆ ಮೂಲಕ ನಮಗೆ ಗಮನಿಸ್ಬೋದು ಅಂತಕ್ಕಂಥದ್ದು.
ಹ್ಮ್.
ನನ್ನ ಒಳ್ಳೆ ಸ ಡಾಕ್ಟರ್ ನಾಗರಾಜ್ ಹೀರಾ, ಮನೆ ನೂರ ಇಪ್ಪತ್ತು, ಗೌರಿನಗರ, ಗುತ್ತಿ ಬಸವೇಶ್ವರ ಬಡಾವಣೆ, ಕುಷ್ಟಗಿ, ಕೊಪ್ಪಳ ಜಿಲ್ಲೆ. ಅದಕ್ಕೆ ಇಂಥ ಈ ಈ ರೀತಿಯ ನೀವು ಸಹಿತ ಕೈ ಜೋಡಿಸಿದ್ರೆ ನಮಗೂ ಬಹಳ ಒಳ್ಳೇದಾಗತ್ತೆ.
ಖಂಡಿತ ಖಂಡಿತ ಸರ್.
ಜೊತೆಗೆ ಈ ಮೂಲಕ ಅಧ್ಯಯನ ಕೇಂದ್ರದವರ ನಮ್ಮ ಕಾತಾ ಚಿಕ್ಕಣ್ಣನವರ ಕನಸು ನನಸಾಗುತ್ತೆ. ಅವ್ರು ಬಹಳ ಅದ್ಭುತ ಮಾಡ್ತಾರೆ ಅಂತಕ್ಕಂಥದ್ದು, ಇದು ಬಹಳ ಮುಖ್ಯ ಇತ್ತು ನಮ್ಮಲ್ಲಿ ಅಂತಕ್ಕಂಥದ್ದು.
ಹೌದು
ಆ ಅಧ್ಯಕ್ಷರ ಕನಸು, ಅನೇಕ ಸಂಪಾದಕರ ಕನಸು, ಕ್ಷೇತ್ರಜ್ಞ ಕನಸು, ಅದರ ವಿಶೇಷವಾಗಿ ತತ್ವಪದ ಅವು ಬೆಳಕಿಗೆ ಬಂದಾಗ ಅನೇಕ ಜ್ಞಾನ ನಮ್ಮಿಂದ ಬರುತ್ತೆ ಅಂತಕ್ಕಂಥದ್ದು. ಆ ದಿಶೆಯಲ್ಲಿ ಕರೆದು ನೀವು ಮಾತಾಡಿಸಿದ್ದಕ್ಕೆ ತಮಗೆ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು.
ಸರ್. ಇನ್ನೊಂದು ಇನ್ನೊಂದು ಸ್ವಲ್ಪ ನಮ್ಮ ಕ್ಷೇತ್ರ ಜನತೆಯಲ್ಲಿ ಒಂದು ಸ್ವಲ್ಪ ಗೊಂದಲ ಆಗೋದು ಬೇಡ.
ಹೇಳಿ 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 ಹಾಂ
ಈಗ ತತ್ವಪದಗಳನ್ನು ಒಂದಿಷ್ಟು ಇದು ಧಾರ್ಮಿಕತೆನೂ ಇರುತ್ತೆ, ಸ್ವಲ್ಪ ವೈಜ್ಞಾನಿಕನೂ ಇರುತ್ತೆ, ಈ ರೀತಿ ಇರುತ್ತೆ.
ಹ್ಞೂ
ಆ ಪ್ರಕಾರಗಳ ಬಗ್ಗೆ ಗೊತ್ತಿರಂಗಿಲ್ಲ, ತಾವು ಹೇಳೋದಾದ್ರೆ
ನಾವು ಆಮೇಲೆ ವಿಂಗಡಿಸಿ ಸದ್ಯಕ್ಕೆ ಈ ಯೋಜನೆ ಹೆಂಗಿದೆ ಆ ಪ್ರಕಾರಗಳೆಲ್ಲ ಆಮೇಲೆ ಅದನ್ನು ಮಾಡಿ ಅದೊಂದು ಹಾಡು ಸಂಗ್ರಹ ಆದಮೇಲೆ ಬೇರೆ ಬೇರೆ ಅಲ್ಲಿ ಪಾರಿಭಾಷಿಕ ಪದಗಳನ್ನ ಅವನ್ನ ಸೇರಿಸ್ತಾರೆ. ಅದಕ್ಕೆ ಅನೇಕ ಪುಸ್ತಕಗಳು ವಿಮರ್ಶೆ ಬಂದವ, ಅದೊಂದು ಬೇರೆ ಕಾರ್ಯ ಇದೆ ಅಂತಕ್ಕಂಥದ್ದು. ಅದ್ರ ಬಗ್ಗೆ ಅನೇಕ ಈಗ ಅನೇಕ ಪುಸ್ತಕ ಬರೆದಿದ್ದಾರೆ. ಅದು ಯಾವ ತತ್ಪದಗಳು ಅಲ್ಲಿ ಬೇರೆ ಬೇರೆ ಇನ್ನೇ ಇರ್ತದೆ, ಅದಿಲ್ಲ ಅಂತಲ್ಲ, ಅದು ಒಂದು ಯೋಜನೆ. ಆದ್ರೆ ಈ ಸಂದರ್ಭದಲ್ಲಿ ಮಾತ್ರ ಏನಿದೆ ಅಂದ್ರೆ ಈಗ ಮುಖ್ಯ ಉದ್ದೇಶ ನಮ್ಮ ಸಂಗ್ರಹ ಮಾಡೋದು. ಆಮೇಲೆ ಸಂಗ್ರಹ ಮಾಡಿದ್ಮೇಲೆ ಅದನ್ನ ಆನಂತರ ಮೊದಲು ಪದ ಸಂಗ್ರಹ ಬಹಳ ಮುಖ್ಯ ಆಗಿದೆ ಅಂತಕ್ಕಂಥ, ಆಮೇಲೆ ಅದನ್ನ ವಿಂಗಡಣೆ, ಅದು ಬೇರೆ ಬೇರೆ ಕೆಲಸಗಳು, ಅದ್ರ ಮೇಲೆ ವಿಮರ್ಶೆ, ಅದ್ರ ಮೇಲೆ ಸಂಶೋಧನೆ, ಸಾಕಷ್ಟು ಜನ ಸಂಶೋಧನೆ ಮಾಡಿದಾರಲ್ಲ ಅಂತಲ್ಲ.
ಹ್ಮ್ ಹ್ಮ್
ಈ ಕಡಕೊಳ ಮಡಿವಾಳಪ್ಪ ಮೀನಾಕ್ಷಿ ಬಾಳೆಯವರು ಮಾಡಿದ್ದಾರೆ, ಆಮೇಲೆ ಬಹಳ ನೇರ್ಲಿಕೆರೆಯವ್ರ ಬಗ್ಗೆ ಮಾಡಿದ್ದಾರೆ.
ಹಾ
ಉದಾಹರಣೆಗೆ ನಾನೇ ಈಗ ಚಿನ್ನದ ಶರಣಂತ ಇಟ್ಕೊಂಡು ಸುಮಾರು ರಾಯಚೂರು ಜಿಲ್ಲೆಯ ಕೊಪ್ಪಳ ಭಾಗದ ಅನೇಕ ತತ್ವಪದ ಕಾರ್ಯಗಳನ್ನ ನಾನು ಪರಿಚಯ ಮಾಡಿಕೊಟ್ಟಿದ್ದೇನೆ. ಆದ್ರೂ ಮುಖ್ಯ ಇಲ್ಲಿ ಉದ್ದೇಶ ಅಂತಂದ್ರೆ ಹಾಡುಗಳನ್ನ ಸಂಗ್ರಹ ಮಾಡೋದು, ಅವ್ರ ಪರಿಚಯಕ್ಕಿಂತ ಇಲ್ಲಿ ಹಾಡುಗಳಿಗೆ ಆದ್ಯತೆ ಇದೆ ಅಂತಕ್ಕಂಥದ್ದು ಸದ್ಯದ ಯೋಜನೆ ಅಂತಕ್ಕಂಥದ್ದು.
ಸಂಗ್ರಹ ಮಾಡು ಹಾಡು ಆದ್ಯತೆ.
ನೀವು ಹೇಳಿದ ಪ್ರಕಾರ ಅದು ತತ್ವಪದ ವೈಶಿಷ್ಟ್ಯ ಅದ್ರ ಬಗ್ಗೆ ಬೇಕಾರೆ ಅದನ್ನ ಬೇರೆ ವಿಷಯದಲ್ಲಿ ನಾವು ಮತ್ತೊಂದ್ಸಲ ಮಾತಾಡೋಣ.
ಸರ್ ಸರ್ ಇನ್ನೊಂದು ಇನ್ನೊಂದು ನಾವು ಈಗ ಓಣಿಗಳಲ್ಲಿ ನಾವು ಈಗಲೂ ಬರ್ತಾ ಇರ್ತಾರೆ ಈಗ ಅಲೆಮಾರಿ ಅವರು ಏಕತಾರಿ ಪದ ಆಡ್ತಕ್ಕಂಥ ಪದ.
ಹ್ಮ್ ಹ್ಮ್ ವಿಶೇಷ ಏಕತಾರಿ ಪದ ಆಡೋರು ಬರ್ತಾರೆ, ಅವರು ಆಡ್ತಿರ್ತಾರೆ. ನಾವು ಅದನ್ನ ಅದನ್ನು ಸಹಿತ ನಿಮ್ ಗಮನಕ್ಕೆ ನಮಗೆ ನಿಮ್ಮ ಗಮನಕ್ಕೆ ಬಂದ್ರೆ ತಗೊಂಬರ್ರಿ ಅಂತಕ್ಕಂಥದ್ದು. ಅದು ಅದ್ಭುತ. ಕೆಲವು ಸಲ ಅವ್ರು ತತ್ವಪದಗಳು ಆಡ್ತಾರೆ ಇಲ್ಲ ಅಂತಲ್ಲ, ಏಕತಾರಿ ಪದ ಮೂಲಕ.
ಹೌದು ಹೌದು. ಹ್ಮ್ ಸ್ವರಚಿತನ ಅವರಲ್ಲಿ ಇರ್ತಾ ರಚಿತ.
ಆದ್ರೆ ಅದೇ ಅದೇ ನಮ್ಮ ಕೆಲವು ನಿಯಮಗಳಿದೆ.
ಹ್ಮ್
ಈಗ ಸದ್ಯ ಜೀವಂತ ಯಾರಿದ್ದಾರೆ ಅವರ ಪದಗಳನ್ನು ನಾವು ಅಲ್ಲಿ ಅದು ನಿಯಮ ಮಾನದಂಡಗಳನ್ನು ಸ್ವೀಕರಿಸಲ್ಲ.
ಹ್ಮ್ ಹ್ಮ್
ಯಾರು ಈಗ ತತ್ವಪದಗಳಿರ್ಬೇಕು, ಅವರು ನಿಧನರಾಗಿದ್ರೆ ಅಂಥವರ ಪದಗಳನ್ನು ಸಹಿತ ನಾವು ಸಂಗ್ರಹದಲ್ಲಿ ಸೇರಿಸ್ತೇವೆ ಅಂತ.
ವೀಕ್ಷಕರೇ, ಈಗ ಸರ್ ಹೇಳಿದ್ರು, ಈ ತಂಬೂರಿ ಇಂದ ಬರ್ತಾರಲ್ಲ ಹಾಡುಗಾರರು ಇರ್ತಾರೆ, ಅವರು ಅಜ್ಜ ಮುತ್ತಜ್ಜ ಅವರು ಅವರೇ ಸ್ವರಚಿತ ತತ್ವ ಪದಗಳನ್ನು ರಚಿಸ್ತಾರೆ, ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕಲಿಸಿ ಹೋಗಿರ್ತಾರೆ, ಅದನ್ನ ಇವ್ರು ಮುಂದುವರ್ಸ್ಕೊಂಡು ಹೋಗ್ತಿರ್ತಾರೆ.
ಹ್ಮ್
ಅಂಥವ್ರು ಸಹ ಆ, ಈ ಸರ್ ತಿಳಿಸಿರುವ ಸಂಖ್ಯೆಗೆ ಅವ್ರ ವಾಟ್ಸಪ್ ಸಂಖ್ಯೆಗೆ ಮಾಹಿತಿ ನೀಡಿ ಕರೆ ಮಾಡಿದ್ನಪ್ಪ ಅಂತಂದ್ರೆ ಅದು ಪುಸ್ತಕ ರೂಪದಲ್ಲಿ ಹೊರತರ ಪ್ರಯತ್ನ ಮಾಡ್ತಾರೆ. ತಾವು ಸಹ ಇದರಲ್ಲಿ ಕೈ ಜೋಡಿಸಬೇಕೆಂದು ನಮ್ಮ ವಾಹಿನಿ ವತಿಯಿಂದ ಕೇಳ್ಕೊಳ್ತೀವಿ.
ತಮಗೆ ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.